ದಲ್ಲಿ 2 ದಿನದ ಹಿಂದೆ ರಾಮಪ್ಪ ನಿಪ್ಪಾಣಿ ಅಂತ ಹೇಳಿ ಒಬ್ಬ ನಿವೃತ್ತ ಸೈನಿಕ, ಅವನು ಹೆಸರು ಕೂಡ ಸೈನಿಕ ಮೆಸ್ ಅಂತ ಹೇಳಿನೇ ಒಂದು ವರ್ಷದಿಂದ ಒಂದು ಖಾನಾವಳಿ ಊಟದ ಒಂದು ಹೋಟೆಲನ್ನು ನಡೆಸ್ತಾ ಇದ್ದಾನೆ.
ಇರಪ್ಪ ಮೇಲೆ.
ಪ್ರಾಮಾಣಿಕವಾಗಿ ಅವನು ಯಾವುದೇ ರೀತಿಯ ರಾಸಾಯನಿಕ ಅಥವಾ ಎಣ್ಣೆ ಅಥವಾ ಜಾಸ್ತಿ ಮಸಾಲೆ ಹಾಕದೆ ಸಾದಾ ಊಟ ಎಲ್ಲರಿಗೂ ಕೊಡೋ ಹಾಗೆ 38 ರೂಪಾಯಿದ ಒಂದು ಊಟಕ್ಕೆ ಒಂದು ಜನಸೇವೆಯ ಹಿನ್ನೆಲೆಯಲ್ಲಿ ಅವನು ಮಾಡ್ತಾ ಇರುವಂತಹ ಆ ಕಾರ್ಯಕ್ಕೆ ಈ ಡಿಪಾರ್ಟ್ಮೆಂಟಿಗೆ, ಪೊಲೀಸ್ ಡಿಪಾರ್ಟ್ಮೆಂಟಿಗೆ ಹಪ್ತಾ ಕೊಡುವಂತಹದ್ದು, ದುಡ್ಡು ಕೊಡುವಂತಹದ್ದು ಮಾಡ್ತಾ ಇರಲಿಲ್ಲ, ಇರಲೇ ಇಲ್ಲ.
ಹಾಂ, ಓಕೆ.
ಆ ವ್ಯಕ್ತಿ ಪೂರ್ಣ ನಿವೃತ್ತಿದ ಎಲ್ಲ ಅದರಲ್ಲಿ ಹಾಕಿ ಅವರು ಜೀವನ ಮಾಡ್ತಾ ಇದ್ರು. ಗಂಡ, ಹೆಂಡತಿ, ಮಕ್ಕಳು, ತಮ್ಮ ಹೀಗೆ ಎಲ್ಲರೂ ಸೇರಿ ಅದನ್ನ ನಡೆಸ್ತಾ ಇರುವಂತಹದ್ದನ್ನು ರಾತ್ರಿ ಏಕಾಏಕಿ ಈ ವ್ಯಕ್ತಿ ದುಡ್ಡು ಕೊಡ್ತಾ ಇಲ್ಲ ಅಂತನ್ನುವಂಥದ್ದು ಒಂದೇ ಕಾರಣದಿಂದ ಸೇಡಿನಿಂದ ಅವರನ್ನ ಬಹಳ ಅಮಾನುಷವಾಗಿ ಹೊಡೆದಿದ್ರು. ಅಮಾನುಷ ಅಂದ್ರೆ ಅತ್ಯಂತ ಕ್ರೌರ್ಯವಾಗಿ ಮೂರೂವರೆ ಗಂಟೆ ಹೊಡೆದಿದ್ದಾರೆ. ರಸ್ತೆ ಬ್ಲಾಕ್ ಮಾಡಿ ಮತ್ತು ಸಾಕ್ಷಿ ನಾಶ ಮಾಡಿದ್ದಾರೆ. ಇವರು ಯಾರ ರಕ್ಷಕರಿದ್ದಾರೆ ಅವರೇ ರಾಕ್ಷಸರಾದರೆ ಹೇಗೆ ರಕ್ಷಣೆ ಮಾಡುವಂಥವ್ರು?
ಮೇಲೆ ಮಾಡು.
ಸಿಸಿ ಕ್ಯಾಮೆರಾ ಹೊಡೆದಿದ್ದಾರೆ, ಎಲ್ಲ ಮೊಬೈಲ್ಗಳನ್ನು ಹೊಡೆದಿದ್ದಾರೆ. ಸೊ ಇದು ಮಾಡಿ ಅವರನ್ನ ಅಮಾನುಷವಾಗಿ ಹೊಡೆದಿದ್ದಾರೆ ಅಂದ್ರೆ ಯಾಕೆ? ಏನ್ ಅಪರಾಧ, ಏನ್ ತಪ್ಪು? 17 ವರ್ಷ ಬಾರ್ಡರ್ನಲ್ಲಿ ತನ್ನ ಯೌವನವನ್ನ ಅಲ್ಲಿ ಹಾಕಿ, ಅಂದ್ರೆ ಭಾರತ ಮಾತೆಯ ಸೇವೆಗೋಸ್ಕರ, ಈ ದೇಶದ ಆಂತರಿಕವಾದಂತಹ ಇದ್ದಂತ ನಾಗರಿಕರ ರಕ್ಷಣೆಗೋಸ್ಕರ ಅವರು ಬಾರ್ಡರ್ಗೆ ಹೋಗಿ ಕಾಯ್ದಿದ್ದೇ ತಪ್ಪಾಗದ್ರೆ ಏನ್ರಿ ಇದು? ನಾನು ಪೊಲೀಸ್ ಕಮಿಷನರ್ ಕೇಳ್ತಾ ಇದ್ದೀನಿ, ಬರೀ ಇಬ್ಬರು ಸಸ್ಪೆಂಡ್ ಮಾಡಿದ್ರೆ ಆಗೋದಿಲ್ಲ. ಸುಮಾರು ಒಂದು 15-20 ಜನ ಇದ್ರಲ್ಲಿ ಬರೇ ಇಬ್ರು ಮಾತ್ರ ಕ್ಯಾಮರಾದೊಳಗೆ ಎಲ್ಲೋ ಸಿಕ್ಕಿ ಹಾಕೊಂಡಿದ್ದಾರೆ. ಸೊ ಈ ರೀತಿ ಅಮಾನುಷವಾಗಿ ನಡೀತಾ ಇರುವಂತ ಭ್ರಷ್ಟಾಚಾರ ಇದು ಬಿಟ್ಬಿಟ್ಟಿದ್ದೀರಿ ಅವರಿಗೆ. ನಾನು ಪೊಲೀಸ್ ಕಮಿಷನರ್ ಕೇಳ್ತಾ ಇದ್ದೀನಿ, ನೀವು ಭ್ರಷ್ಟಾಚಾರ ಏನ್ ಬೇಕಾದ್ ಮಾಡ್ಕೊಂಡು ಹೋಗಿ ಅಂತ ಬಿಟ್ಬಿಟ್ಟಿದ್ದೀರಾ? ಯಾರಿಗೆ ಹೊಡೆಯೋದು? ಒಬ್ಬ ಸೈನಿಕನಿಗೆ, ಅವ್ರ ಹೆಂಡತಿ ಮಕ್ಕಳನ್ನು ಬಿಟ್ಟಿಲ್ಲ. ಸೊ ಇವತ್ತು ಅವ್ರು ಮಲ್ಕೊಂಡಿದ್ ನೋಡಿದ್ರೆ ಯಾರಿಗಾದ್ರೂ ಕಣ್ಣೀರ್ ಬರ್ತಾರೆ. ಹತ್ಕೊಂಡು ಹೇಳ್ತಾ ಇದ್ದಾರೆ, ನಾನು ಈ ಸಮಾಜಕ್ಕೋಸ್ಕರ ನಾನು ತ್ಯಾಗ ಮಾಡಿದ್ನಾ, ಈ ಸಮಾಜಕ್ಕೋಸ್ಕರ ನಾನು ಮಿಲಿಟರಿ ಸೇರಿ ಅಲ್ಲಿ ಬಾರ್ಡರ್ನಲ್ಲಿ ಕಾಯ್ನಾ ಅಂತ ಕಣ್ಣೀರು ಹಾಕ್ತಾ ಇದ್ದಾರೆ. ಇಂಥ ಸಮಾಜ ಇದು ಅಂತ ಹೇಳ್ತಾರ ಅವ್ರು. ಸೊ ಇದು ಬಹಳ ಅಮಾನುಷವಾಗಿ ನಡೆದಂತ ಕ್ರೌರ್ಯ ನಡೆದಂತದ್ದು.
ಇರಪ್ಪ ಮೇಲೆ.
ಇಬ್ಬರನ್ನ ಸಸ್ಪೆಂಡ್ ಮಾಡಿದ್ರೆ ಆಗೋದಿಲ್ಲ. ಇದ್ರ ಹಿಂದೆ ಬಹಳ ದೊಡ್ಡ ಆ ಯಾವುದು ಗುಂಪಿದೆ, ಭ್ರಷ್ಟಾಚಾರದ ಗುಂಪಿದೆ, ಆ ಜಾಲವನ್ನು ಭೇದಿಸಿ ಅದನ್ನ ಅವರೆಲ್ಲರನ್ನೂ ಒದ್ದು ಹೊರಗೆ ಹಾಕಬೇಕು ಅಂತ ಅನ್ನುವಂಥದ್ದು ನಾನು ಹೇಳ್ತಾ ಇದ್ದೀನಿ. ಮತ್ತು ಇಲ್ಲಿ ಕೆಎಂಸಿಯಲ್ಲಿ ಅನಾಥವಾಗಿ ಮಲಗಿಸಿದಾರೆ. ಬೇರೆ ಪೇಷಂಟು ಈ ಪೇಷಂಟ್ಗೆ ವ್ಯತ್ಯಾಸ ಇಲ್ವಾ? ಹೇಳಕ್ಕಾಗೋಲ್ಲ, ಒಂದಕ್ಕೂ ಹೋಗಕ್ಕಾಗೋದಿಲ್ಲ, ಕೂತ್ಕೊಂಡು ಊಟ ಮಾಡಕ್ಕಾಗೋದಿಲ್ಲ, ಕಾಲ್ ಮಡ್ಚಕ್ಕಾಗೋದಿಲ್ಲ. ಅವನಿಗೆ ನಾರ್ಮಲ್ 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 ಅಂತ ಹೇಳ್ತಾ ಇದ್ದಾರೆ. ಇವತ್ತು ವಿಶೇಷವಾದಂತ ಟ್ರೀಟ್ಮೆಂಟ್ ಕೊಡುವಂತಹದ್ದು ಮಾನಸಿಕತೆ ಇಲ್ವಾ ಕಿಮ್ಸ್ನಲ್ಲಿ? ಯೋಚನೆ ಮಾಡೋ ಬೇಡವಾ? ಇವತ್ತು ಇದೆಲ್ಲ ಇದ್ದಿದ್ದು ಡಾಕ್ಟರ್ಸು ನಾವು ನೀವು ಇದ್ದಿದ್ದು ಅವರು ಕಾಯ್ತಾ ಇರೋದ್ರಿಂದ, ಅವರ ತ್ಯಾಗದ ಬಲಿದಾನದಿಂದ ನಾವು ಜೀವಂತವಾಗಿದ್ದೀವಿ ಅಂತ ಅಂತವರಿಗೆ ಇವತ್ತು ಟ್ರೀಟ್ಮೆಂಟ್ ಹೇಗೆ ಒಂದು ಅನಾಥವಾಗಿ ಮಲಗಿಸಿ ಹೋಗ್ಬಿಟ್ಟಿದ್ದಾರೆ. ನಾನು ಹೇಳ್ತಾ ಇದ್ದೀನಿ, ಅವರಿಗೆ ಸ್ಪೆಷಲ್ ಟ್ರೀಟ್ಮೆಂಟ್ ಕೊಡಬೇಕು. ಮತ್ತು ಕಿವಿ ಕೇಳಿಸ್ತಾ ಇಲ್ಲ, ಎಡಗಡೆ ಕಿವಿ ಕೇಳಿಸ್ತಾ ಇಲ್ಲ, ಪರದೆ ಹರಿದು ಹೋಗಿದೆ. ಅಂದ್ರೆ ಯಾವ ಮಾದರಿಯಲ್ಲಿ ಹೊಡೆದಿದ್ದಾರೆ ಅಂತ ಅನ್ನೋದಕ್ಕೆ ಅದು ಸಾಕ್ಷಿ ಇದೆ. ಬೆನ್ನು ಮಲಗಕ್ಕಾಗ್ತಾ ಇಲ್ಲ, ಇಡೀ ಬೆನ್ನಿಗೆಲ್ಲ ಹೊಡೆದಿದ್ದು ನೋಡಿದ್ರೆ ಭಯಾನಕವಾಗಿ ಹೊಡೆದಿದ್ದಾರೆ. ಏನ್ ಅಪರಾಧ, ಏನ್ ತಪ್ಪು? ಭ್ರಷ್ಟಾಚಾರ, ಲಂಚ ಕೊಡದೆ ಇರೋದೇ ತಪ್ಪ? 17 ವರ್ಷ ಸೈನಿಕ ತನ್ನ ಯೌವನವನ್ನು ಕಳೆದಿದ್ದೇ ತಪ್ಪ? ಸೊ ಇದು ಬಹಳ ಅಕ್ಷಮ್ಯ ಅಪರಾಧ ಆಗಿದೆ. ನಾನು ಕಮಿಷನರ್ ಅವ್ರಿಗೆ ಹೇಳ್ತಾ ಇದ್ದೀನಿ. ಸೊ ಇದು ನೋಡಿ, ಇದು ಹೊಡೆದಿದ್ದು ರೀತಿ ನೋಡಿದ್ರೆ ಎಂತ ಭಯಾನಕ ಇದೆ ಇದು. ಯಾರು ಹೊಡಿತಾ ಇದ್ರು? ಏನ್ ಕಳ್ಳರ ಇವ್ರು? ಯಾರು ಇವ್ರು? ದರೋಡೆ ಮಾಡಿದಾರ, ಕೊಲೆ ಮಾಡಿದಾರ, ಏನ್ ಅಪರಾಧ ಮಾಡಿದ್ದಾರೆ? ನೈಟ್ ಕ್ಲಬ್ಗಳನ್ನ ಬಂದ್ ಮಾಡುವುದಿಲ್ಲ ಇವರು. ಇವತ್ತು ನೈಟ್ ಕ್ಲಬ್ಗಳು ಬೇಕಾದಷ್ಟು ನೈಟ್ ಬಾರ್ಗಳು ನಡೀತಾ ಇದಾವೆ, ಇಲ್ಲಿಗಲ್ ಕಾನೂನು ಬಾಹಿರವಾಗಿ ನಡೀತಾ ಇದ್ದಾವೆ. ಇಸ್ಪೆಟ್ ಕ್ಲಬ್ಗಳು ನಡೀತಾ ಇದ್ದಾವೆ, ಮಟಕಾ ಕ್ಲಬ್ಗಳು ನಡೀತಾ ಇದ್ದಾವೆ. ಅವುಗಳನ್ನು ಬಂದ್ ಮಾಡುವುದಿಲ್ಲ, ಯಾಕೆಂದ್ರೆ ಅಲ್ಲಿ ಸಿಗುತ್ತೆ, ಅಲ್ಲಿ ಶಗಣಿ ಸಿಗುತ್ತೆ. ಸೊ ಈ ರೀತಿಯ ಮಾಡಿದ್ದ ಅಕ್ಷಮ್ಯ ಅಪರಾಧ, ಇದನ್ನು ಖಂಡಿಸ್ತಾ ಇದ್ದೀವಿ. ನಾವು ಕಮಿಷನರ್ಗೆ ಒಂದು ಮೆಮೊರಂಡಮ್ ಕೊಡ್ತಾ ಇದ್ದೀವಿ. ಇಬ್ಬರು ಸಸ್ಪೆಂಡ್ ಅಲ್ಲ, ಇದು ಬಹಳಷ್ಟು ಜನ ಇದ್ದಾರೆ, ಅವರೆಲ್ಲರೂ ಕೂಡ ಸಸ್ಪೆಂಡ್ ಆಗಬೇಕು ಅಂತನ್ನುವಂಥದ್ದಾಗಿ. ಮತ್ತು ಇಲ್ಲಿ ಕಿಮ್ಸಿನ ಅಧಿಕಾರಿಗಳಿಗೆ ನಾನು ಹೇಳ್ತಾ ಇದ್ದೀನಿ, ಇಮ್ಮಿಡಿಯೇಟ್ ಈಗಲೇ ಕೂಡಲೇ ಅವರಿಗೆ ಸ್ಪೆಷಲ್ ವಾರ್ಡ್ ಕೊಟ್ಟು ಟ್ರೀಟ್ಮೆಂಟ್ ಸರಿಯಾಗಿ ಕೊಡಬೇಕು ಅಂತನ್ನುವಂಥದ್ದು ನಾನು ಆಗ್ರಹವನ್ನು ಮಾಡ್ತೀನಿ.